ಏನೇ ಕೆಟ್ಟದ್ ಕಮೆಂಟ್ ಮಾಡ್ಕೊಳ್ಳಿ ಅಪ್ಪು ಸರ್ ಬಗ್ಗೆ, ಆ ರಾಜ ಅಣ್ಣವ್ರ ಬಗ್ಗೆ, ಅವ್ರ ವಂಶದ ಬಗ್ಗೆ ಏನೇ ಹೇಳಿ, ಅವ್ರು ಯಾರ ಕೆಟ್ಟದ್ ಮಾಡ್ತಾರೆ ಅಂತ ನಾವು ಕೆಟ್ಟದ್ ಮಾಡೋದ್ ಬೇಡ. ಅಷ್ಟಗಳು ಕೊಚ್ಚಲ್ ಬಿದ್ರೆ ಚಂದ. ಅನಾರೋಗ್ಯ ಆದಾಗ ಇವರೇ ಹಾಸ್ಪಿಟಲ್ ಬಿಲ್ ಎಷ್ಟೋ ಕಟ್ಬಿಟ್ಟಿದ್ದಾರೆ. ನಿಮ್ ಬಾಸ್ ಇರಲ್ವೇನೋ ಹೋಗಿ ನೋಡ್ಕಪ್ಪ ಅನ್ನೋದೊಂದು ಆಶೀರ್ವಾದ ಮಾಡಿದ್ರೇನೋ.
ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ varshini ambiga. ಸೊ ನಾನು ಇವತ್ತೇನಪ್ಪ ಅಂತಂದ್ರೆ ನಿಮಗೆ ಮುಂಚೆನೆ ನಾನು ಹೇಳಿದ್ದೆ, ಅಪ್ಪು ಆಪ್ತರ, ಸೊ ಅನಾಥ ಭಾವ ಅಂತ. ಸೊ ಅದನ್ನ ನಾನು ಇವತ್ತು ಅವರ ಆಪ್ತರು, ಅವರ ಗೆಳೆಯ ಅಂತಾನೆ ಹೇಳ್ಬೋದು. ಸೊ ಕಾಣಿಸ್ತಿರ್ಬೋದು. ನಡುವೆ ಮತ್ತೆ ಸರ್ ನಡುವೆ ಯಾವ ರೀತಿ ಬಾಂಧವ್ಯ ಇತ್ತು, ಯಾವ ರೀತಿ ಒಡನಾಟ ಇತ್ತು?
ತುಂಬಾ ಚೆನ್ನಾಗಿತ್ತು. ಯಾಕೆಂದ್ರೆ ನಾವು ಅವ್ರ ತಾಯಿಯೂರೇ ಆಗಿರೋದ್ರಿಂದ, ಪರ್ವತ ಅಕ್ಕ ಅವ್ರ ಊರೇ ಆಗಿರೋದ್ರಿಂದ, ಸಾಲಿಗ್ರಾಮ ಅವ್ರು ಯಾರೇ ಆಗಲಿ, ತಾಯಿಯೂರಾಗಲಿ ತಂದೆಯವ್ರ ಕಡೆಯವರಾಗಲಿ, ಇನ್ನೂ ಆತ್ಮೀಯತೆ ಜಾಸ್ತಿ ಇತ್ತು. ಚೆನ್ನಾಗಿ ಕಾಣ್ತಾ ಇದ್ರು. ಅವ್ರು ಯಾರೇ ಇದ್ರು ಚೆನ್ನಾಗಿ ಮಾತಾಡ್ತಾ ಇದ್ರು. ಆದ್ರೆ ನಮ್ಮವ್ರು ನಮ್ಮ ಕಡೆಯವ್ರು ಅನ್ನೋದೊಂದು ಬೇರೆ ಪ್ರೀತಿ ತೋರಿಸ್ತಾ ಇದ್ರು, ಚೆನ್ನಾಗಿರ್ತಾ ಇದ್ರು. ಊರ್ ಕಡೆ ಏನೇ ಇದ್ರು ಕಷ್ಟ ಸುಖ ಕೇಳ್ತಾ ಇದ್ರು. ಯಾವಾಗ ಸಿಕ್ಕಿದ್ರು ಊರ್ ಕಡೆ ಹೋಗಿದ್ದ, ಹೆಂಗಿದ್ದಾರೆ, ಏನ್ ಮನೇಲೆಲ್ಲ ಹೆಂಗಿದ್ದಾರೆ, ತಂದೆ ತಾಯಿ ಹೆಂಗಿದ್ದಾರೆ ಅಂತೆಲ್ಲ ವಿಚಾರಿಸ್ಕೊಂತಾ ಇದ್ರು. ಅದು ಬಾಂಧವ್ಯನೇ ಬೇರೆ ಬಿಡಿ.
ಓಕೆ ಸರ್,
ಅವರು ಅವ್ರ ಥರ ಇನ್ಯಾರು ಬರಲ್ಲ ಅಷ್ಟೇ.
ಆಗ್ಲಿ 2.5 ವರ್ಷ ಆಯ್ತು ಆಲ್ರೆಡಿ. ಸೊ ಈ ಸಲ ಅವ್ರ ಬರ್ಡೇ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ನೀವು?
ಏನ್ ದುಃಖ ಆಗುತ್ತೆ ಸೆಲೆಬ್ರೇಷನ್ ಅಂತ ಹೇಳೋದ್ಕಿಂತ ದುಃಖ ನಮ್ಗೆ ನೋವಲ್ಲಿ ಸೆಲೆಬ್ರೇಷನ್ ಮಾಡ್ಬೇಕಷ್ಟೇ. ಯಾಕೆಂದ್ರೆ ಅವ್ರು ಇದ್ದಾಗ ನಾವು ಖುಷಿ ಖುಷಿಲಿ ಮನೆ ಹತ್ರ ಎಲ್ಲ ಹೋಗಿ ಆ ಸಂಭ್ರಮ ಸಡಗರ ಅದು ನಮ್ಗೆ ಗೊತ್ತು. ಎಲ್ಲ ನಾವು ಇಲ್ಲಿ ನೋಡಿ ಸುಮಾರು ಜನ ಎಲ್ಲ ಹೋಗ್ತಾ ಇದ್ದೋ ನಾವು. ಅಂದ್ರೆ ಆ ಸಂಭ್ರಮ ಸಡಗರ ಇಲ್ವಲ್ಲ, ನೋವಲ್ಲಿ ನಾವು ಅದನ್ನ ಒಂದು ದೇವ್ರ ಪೂಜೆ ತರ ಒಂದು ಈಗ ನೋಡಿ ನಾವು ಎಷ್ಟೋ ಇದ್ ಮಾಡಿ ಈಗ ದೇವಸ್ಥಾನಗಳಲ್ಲಿ ಒಂದು ವರ್ಷಕ್ಕೆ ಒಂದ್ಸರಿ ಯಾವ್ದಾರ ಇರ್ತಗೊಳ್ಳಿ ನೀವು ಕ್ಷೇತ್ರಗಳನ್ನ ಒಂದೊಂದು ವರ್ಷಕ್ಕೆ ಒಂದ್ಸರಿ ಜಾತ್ರೆ ತರ ಮಾಡಿ ಉತ್ಸವ ಮಾಡ್ತಾರೆ, ತೇರೆಲ್ಲ ಬರುತ್ತೆ.
Yes
ಆ ತರ ನಾವೀಗ ಏನ್ ಮಾಡ್ತಾ ಇದೀವಿ, ನಮ್ ದೇವ್ರಿಗೆ ಮಾರ್ಚ್ 17 ಒಂದು ಉತ್ಸವ ರೀತಿ ನಾವು ಮಾಡ್ಬೇಕು.
sir.
ಅದೊಂದು ನೋವಲ್ಲಿ ಆ ಸಂಭ್ರಮ ನಾವು ಮಾಡ್ಬೇಕಷ್ಟೇ.
Sir, Appu boss ಮುಂಚೆ ಮೂವಿಗಳೆಲ್ಲ ಬರ್ತಾ ಇತ್ತು ಹೌದಲ್ವಾ ಸರ್? ನೀವು ಫಸ್ಟ್ ಮೂವಿ ನೋಡಿದ್ದು ಯಾವ್ದು ಸರ್ ಅಪ್ಪು ಸರ್ದು?
ನಾನು ಅಪ್ಪುನೇ ಇಲ್ಲೇ ನೋಡಿದ್ದೆ, ಸಂತೋಷ್ ಥಿಯೇಟರ್ ನೋಡಿ ಅದೇನೆ ಆ ಸಂಬಂಧ.
Okay
ನಾವು ಅವಾಗ 2002 ಅನ್ಸುತ್ತೆ, ಇದೇ ಸಂತೋಷ್ ಥಿಯೇಟ್ರಲ್ಲಿ ನಾವು ಅವಾಗ ಇನ್ನೂ ಹುಮ್ಮಸ್ಸು ಅವಾಗ ನಮ್ಗೆ ಹುಡುಗರಲ್ವಾ, ಇಲ್ಲೇ ಕಂಟಿನ್ಯೂ 3 ಶೋ ನೋಡಿದ್ದೆ ನಾವು.
okay sir. ಫಸ್ಟ್ ಮೂವಿ ನೋಡಿದ್ದು ಯಾವ್ದು ನೀವು?
ಅಪ್ಪುನೇ ಹೀರೋ ಸಿನಿಮಾ ಫಸ್ಟ್ ಇಲ್ಲೇ ಬಂದಿದ್ದು ಅಪ್ಪುನೇ.
ಅಪ್ಪುನೇ. ಹಾ ಹಾ
ಅವರು ಚಿಕ್ಕ ವಯಸ್ಸಲ್ಲೆಲ್ಲ ಮಾಡಿದಾರೆ ಬಿಡಿ, ಅವಾಗೆಲ್ಲ ನಾವು ಟಿವಿಲಿ ನೋಡಿದ್ದು ಬಿಟ್ರೆ ಇನ್ನ ಥಿಯೇಟ್ರಲ್ಲಿ ಏನ್ ನೋಡಿದ್ ನಾವು ಫಸ್ಟ್ ಪಿಕ್ಚರ್ ಸಂತ ಅಪ್ಪುನೇ.
ಹಾ, ಟಿವಿಲಿ ನೋಡ್ತಿದ್ದೆ ಫಸ್ಟ್ ಪಿಕ್ಚರ್ ಅಪ್ಪುನೇ.
ನಾವು ಆ ಸೆಲೆಬ್ರೇಷನ್ ಮಾಡ್ಕೊಂಡು ಆ ಇದ್ರಲ್ಲಿ ನಾವು ಆ ಕಾಲ ಬೇರೆ ಬಿಡಿ, ಅದೆಲ್ಲ ಬರಲ್ಲ.
ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ರಿ ಸರ್ ನೀವು?
ಅದು ಸೆಲೆಬ್ರೇಷನ್ ಅಂದ್ರೆ ಅಷ್ಟೇ, ಏನ್ ಥಿಯೇಟರ್ ಹತ್ರ ಸ್ಕ್ರೀನ್ ಹತ್ರ ಹೋಗೋವು, ಡ್ಯಾನ್ಸ್ ಗೊತ್ತಲ್ಲ ನಿಮ್ಗೆ ಸೆಲೆಬ್ರೇಷನ್ ಅಂದ್ರೆ.
ಹಾ ಸರ್,
ಆ ತರ ನಮ್ಗೆ ಹುಮ್ಮಸ್ ಅವಾಗ ಅಣ್ಣವ್ರ ಮಗ ಬರ್ತಾ ಇದಾರೆ ಹೀರೋ ಹೆಂಗೆ ಏನು ಅಂತ ಒಂದಿತ್ತು. ಆ ಬಿಡಿ, ಆ ಟೈಮ್ಗೆ ಅಪ್ಪು ಬಂದಿದ್ದ ಟೈಮ್ಗೆ ಒಳ್ಳೆ ಯೂತ್ ಟಾಕ್ ಆಗೋಯ್ತದು. ಅದೇ ಹೇಳಿಲ್ವಾ, ರಕ್ತ ಅಪ್ಪನ ಹತ್ರ ಅಪ್ಪ ಅಂತ ಅದೇ ರಕ್ತ ಅವ್ರ ಅಪ್ಪನ ಅಂದಲೇ ಬಂದ್ಬಿಟ್ಟಿದೆ ಅದು.
ಹೌದು.
ಆ ಹುಚ್ಚದ್ ನೋಡ್ಬಿಟ್ಟಿದೀವಿ ಎಷ್ಟು ಸರಿ, ಒಂದು ಮಿನಿಮಮ್ ಫಸ್ಟ್ ಪಿಕ್ಚರ್ ಒಂದು 50 ಸರಿ ನೋಡ್ಬಿಟ್ಟಿದೆ ನಾನು.
ಓಕೆ ಸರ್, ಏನಪ್ಪಾ ಅಂದ್ರೆ ಅಪ್ಪು ಅವರಿಂದ ಕಲಿಬೇಕಾದಂತ ವಿಚಾರ ಅಂತ ಬಂದಾಗ ನೀವು ಯಾವ್ದನ್ನ ಕಲಿಯಕ್ ಇಷ್ಟಪಡ್ತೀರಾ ಸರ್?
ಅದೇ ಅವ್ರ ಸರಳತೆ, ಎಷ್ಟೇ ಇದ್ರೂ ನಾವು ಇಷ್ಟೇ ಇರಬೇಕು ಅನ್ನೋದೊಂದು ಅವರು ತೋರಿಸ್ಕೊಟ್ಬಿಟ್ಟು ಹೋಗಿದ್ದಾರೆ ನಮ್ಗೆ. ಎಷ್ಟೇ ಇದ್ರು ನಾವು ಇಷ್ಟೇ ಅಪ್ಪ ತಿನ್ನೋದು, ನೀನು ಎಷ್ಟೇ ಇದು ಮಾಡಿದ್ರು ಕೈಲಾಗದೆ ಇರೋರ್ಗಿರ್ಬೋದು, ಒಂದು ಇದಿರ್ಬೋದು, ಅವ್ರಿಗೆ ಹೆಲ್ಪ್ ಮಾಡಿ. ನೀವು ನಿಮ್ಮ ಕೈಯಲ್ಲಿ ಕೆಟ್ಟದ್, ನಿಮ್ಗೆ ಇಲ್ಲಿ ಏನು ಮಾಡೋಕ್ಕಾಗದವ್ರು ಕೆಟ್ಟದಂತೂ ಮಾಡಬೇಡಿ. ಇನ್ನೊಬ್ರ ಕೈಲಿ ಅವ್ರಿಗೆ ನಿಮ್ಗೆ ಶಾಪ ಹಾಕ್ಬಾರ್ದು, ಆ ಥರ ಇಟ್ಕೊಳ್ಳಿ. ಏನೋ ಒಂದು ಐದು ನೀವು 10 ರೂಪಾಯಿ ಸಂಪಾದನೆ ಮಾಡಿ 1 ರೂಪಾಯಿನಾರ ಕೊಡಿ, ಖುಷಿ ಪಡಿ ಅಂತ ಹೇಳ್ತಾ ಇದ್ರು ನಮಗೆ. ಯಾವುದೋ ನಮಗೆ ಕೆಟ್ಟದ್ದು ಹೇಳ್ಕೊಡ್ತಿರ್ಲಿಲ್ಲ, ಏನಿಲ್ಲ. ನಿಮ್ಮ ಕೈಲಾದ್ರೆ ಇನ್ನೊಬ್ರಿಗೆ ಸಹಾಯ ಮಾಡಿ ಅಂತಾನೆ ಹೇಳ್ಕೊಡ್ತಾ ಇದ್ರೆ ಹೊರತು ನಮ್ಗೆ ಯಾವತ್ತೂ ಅವ್ರ ನಗ್ನಗು ಮುಖನೇ ತೋರಿಸಿ ನಾವು ಸಿಟ್ಟು ಅವರು. ನಾನು ಎಷ್ಟು 98ರಿಂದ 2021ವರೆಗೂ ಕೊನೆಗಳ ಹಿಂದಿನ ದಿವಸವರೆಗೂ ಅವ್ರ ಜೊತೆನೇ ಇದ್ದೆ. ಅಕ್ಟೋಬರ್ 28ರವರೆಗೂ ಜೊತೆಲೇ ಇದ್ದೆ ನೋಡಿ.
Yes sir.
ಹಿಂದ್ಲು ದಿವಸ ಅವ್ರನ್ನ ಒಂದು ದರ್ಶನ ಮಾಡುವಂಥ ಪುಣ್ಯ ನಮ್ಗೇನೋ ದೇವ್ರ ಆಶೀರ್ವಾದ ಮಾಡಿದ್ರು, ಹೋಗಪ್ಪ ನಾಳೆಯಿಂದ ನಿಮ್ಮ ಬಾಸ್ ಇರಲ್ವೇನೋ, ಹೋಗಿ ನೋಡ್ಕಪ್ಪ ಅನ್ನೋದೊಂದು ಆಶೀರ್ವಾದ ಮಾಡಿದ್ರೇನೋ, ಹೋಗಿ ಅವ್ರಿಗೂ ನೋಡಿ ಖುಷಿ ಖುಷಿಲೇ ಇದ್ರು. ಅವ್ರು ನೋಡಿದ್ರೆ ನಗು ಮುಖ ಮೇಡಮ್. ಇನ್ ಯಾವ್ದು ನಾವು ಕೋಪದಲ್ಲೂ ಒಂದ್ಸಲ ನೋಡಿಲ್ಲ ಬಿಡಿ ಅವ್ರಿಗೆ. ನಾವು ಯಾವತ್ತು ಹೋದ್ರು ಖುಷಿ ಖುಷಿಲೇ ಮಾತಾಡೋರು, ಖುಷಿಲೇ ನಮ್ಗೆ ಕಷ್ಟ ಸುಖ ಕೇಳ್ತಾ ಇದ್ರು. ನಮಗೂ ಕೇಳಿದಾರೆ ಲಾಕ್ಡೌನ್ ಅಲ್ಲೆಲ್ಲ ನಿಮ್ ಸ್ಟಾಫ್ಗೆ ಏನಾರ ಬೇಕಾ, ಏನಾರ ಮಾಡ್ಲಾ ಅಂತ. ಎಷ್ಟೇ ಇಲ್ಲ ಅಣ್ಣ ಏನ್ ತೊಂದ್ರೆ ಇಲ್ಲ, ಏನಾರ ಇದ್ರೆ ಹೇಳ್ತೀವಿ ಅಂತ ನಾವು ಫೋನ್ನಲ್ಲೂ ಮಾತಾಡಿದಾರೆ ಲಾಕ್ಡೌನ್ ಟೈಮಲ್ಲೆಲ್ಲ. ಆ ಥರ ಮನುಷ್ಯ ಅವ್ರು.
ಸರ್, ಇವಾಗ ಏನಪ್ಪಾ ಅಂದ್ರೆ ನಮ್ಮಿಂದ ಅಗ್ಲಿದಾದ್ಮೇಲೆ ಅವರ ಸುಮಾರು ವಿಚಾರಗಳು ಹೊರಗಡೆ ಬಂತು. ಸೊ ಸಹಾಯ ಮಾಡಿರೋದಾಗ್ಲಿ ಪ್ರತಿಯೊಂದು ಬಂತು. ಸೊ ಅವರಿದ್ದಾಗ ನಿಮ್ಗೆ ಏನಾದ್ರೂ ಗೊತ್ತಿತ್ತಾ ಈ ತರ?
ಗೊತ್ತಾಯ್ತು, ಸಣ್ಣ ಪುಟ್ಟ ಗೊತ್ತಿತ್ತು. ಅಂದ್ರೆ ಅವರು ಅಷ್ಟೇ, ಯಾರಿಗೂ ಇವರು ಮನೆಯವ್ರಿಗೆ ಹೇಳ್ಕೊಂಡಿರ್ಲಿಲ್ಲ.
ಹಾ ಸರ್.
ಇನ್ ನಮ್ಗೆಲ್ಲ ಹೇಳ್ತಾರೆ ಅವರು, ನಿನ್ಗೇನಾರ ಸಹಾಯ ಬೇಕಂತ ಕೇಳಾರೆ ಬಿಟ್ರೆ ನಾನು ಹಿಂಗ್ ಮಾಡ್ತಾ ಇದೀನಿ, ಇವ್ರಿಗೆ ಹಿಂಗ್ ಮಾಡ್ದೆ ಹಂಗ್ ಮಾಡ್ದೆ ಅಂತ ಯಾವ್ದು ಎಷ್ಟೋ ಹಾಸ್ಪಿಟ್ಲಿಗೆ ಬಿಲ್ ಕಟ್ಟಿದ್ದಾರೆ ಅಭಿಮಾನಿಗಳಿಗೆ, ಚಲನಚಿತ್ರದಲ್ಲಿ ಹಿರಿ ಕಲಾವಿದರಿಗೆ ಕೈಲಾಗದೆ ಇರೋರಿಗೆಲ್ಲ ಸಹಾಯ ಮಾಡಿದ್ದಾರೆ.
ಹೌದು ಸರ್. ಹಾ ಸರ್. ಹಾ
ಅವ್ರ ಅನಾರೋಗ್ಯ ಆದಾಗ ಇವರೇ ಹಾಸ್ಪಿಟ್ಲ್ ಬಿಲ್ ಎಷ್ಟೋ ಕಟ್ಬಿಟ್ಟಿದ್ದಾರೆ. ಅದೆಲ್ಲ ಉದಾಹರಣೆಗಳಿತ್ತು ಇದೆ. ಅದೇ ಅದು ಹೋದ್ಮೇಲೆ ನಮ್ಗೆಲ್ಲ ಗೊತ್ತಾಗಿದೆ. ಅವ್ರು ಇದ್ದಾಗ ನಾವ್ ಯಾರಿಗೂ ಹೇಳ್ಕೊಂಡಿರ್ಲಿಲ್ಲ ಅವ್ರು. ಈಗ ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ ಹೇಳಿ?
ಹೌದು ಸರ್, ನಮ್ಮಲ್ಲಿ ಏನೋ ಬೇಡ್ಕೊಳಕ್ಕೆ ನಮ್ದೇನಾದ್ರೂ ಇದ್ದಾಗ ಬೇಡ್ಕೊಳ್ಳಿದ್ದಲ್ಲ ಆಚರಿಸ್ತಾ.
ಅಲ್ಲ, ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ? ಆ ದೇವ್ರು ಒಳ್ಳೇದ್ ಮಾಡಪ್ಪ, ನಮ್ಮ ಮನೆಯವ್ರಿಗೆ ಒಳ್ಳೇದ್ ಮಾಡಪ್ಪ, ನಾವ್ ಏನಾರು ಆಗ ಕೆಲಸ ಒಳ್ಳೇದಾಗಿ ಹಂಗ್ ಮಾಡಪ್ಪ, ಮದುವೆ ಇರ್ಬೋದು, ಮನೆ ಕಟ್ಟೋದಿರ್ಬೋದು, ಯಾವ ಒಂದು ವಿಘ್ನಗಳಾಗ್ದಂಗ್ ನೋಡ್ಕೊಳಪ್ಪ ಅಂತ ಕೇಳಕ್ ಹೋಗ್ತೀವಲ್ಲ, ಅದು ನಂಬಿಕೆ ನಮ್ಗೆ.
ಹೌದು.
ಅದು ದೇವ್ರು ನೆರವೇರಿಸ್ತಾನೋ ಇಲ್ವೋ ನಮಗ್ ಗೊತ್ತಿಲ್ಲ, ಆದ್ರೆ ನಂಬಿಕೆ, ದೇವ್ರು ಕೇಳ್ಕೊಂಡ್ರೆ ಏನೋ ಒಳ್ಳೇದಾಗತ್ತಪ್ಪ ಅಂತ.
ಹಾ
ಆದ್ರೆ ಈ ದೇವ್ರು ಆತರ ಅಲ್ಲ, ನಾವು ಕೇಳ್ಕೊಳಕ್ಕಿಂತ ಮುಂಚೆನೆ ಹೊರ ಕೊಟ್ಬಿಡೋರು.
ಹಾ ಸರ್. ವರ ಕೊಟ್ಟಿದ್ರು.
ಅಂದ್ರೆ ಅದಕ್ಕೆ ಅವ್ರು ಕಲಿಯುಗದ ಪರಮಾತ್ಮ. ಏನೋ ಕಷ್ಟ ಇದ್ರೆ ಅಲ್ಲೇ ಹೊರ ಕೊಟ್ಬಿಡೋರು. ಈಗ ದೇವಸ್ಥಾನಕ್ಕೆ ಹೋದ್ರೆ ದೇವ್ರು ನಾವು ಕೇಳ್ಕೊಂಡ್ರು ನಮ್ಗೆ ಅದು ಒಂದ್ ನಂಬಿಕೆಲ್ ಕೇಳ್ಕೊಂಡಿರ್ತೀವಿ, ಅದು ಆಗುತ್ತೋ ಇಲ್ವೋ ಅದು ನಮಗ್ ಗೊತ್ತಾಗಲ್ಲ, ನಂಬಿಕೆಲ್ ಕೇಳ್ಕೊಂಡಿರ್ತೀವಿ. ಆದ್ರೆ ಈ ಪರಮಾತ್ಮ ಯಾರನ್ನೂ ನಮ್ದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ.
ಹೌದು
ಅದು ಗೊತ್ತಿಲ್ದಂಗೆ ಅವ್ರಿಗೆ ಮೊದ್ಲೇ ವಿಷಯ ತಿಳ್ಕೊಂಡಿದ್ರೆ ಅದಕ್ಕಿಂತ ಮುಂಚೆನೆ ಮಾಡ್ಬಿಡ್ತಾರೆ. ನಾವು ಕೇಳಕ್ಕಿಂತ ಮುಂಚೆನೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ಬಿಟ್ಟಿದ್ದಾರೆ.
ಹೌದು ಸರ್. ಸರ್, ಇವಾಗ ಅಪ್ಪು ಸರ್ ಅವರು ಬರ್ಡೇ ಬರ್ತಾ ಇದೆ ಅಲ್ವಾ? ಸೊ ಜಾಕಿ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ ಕೇಳ್ಪಟ್ಟೆ.
ಅದೇ ಅದೊಂದು ದೊಡ್ಡ ಸಂಭ್ರಮ ನಮ್ಗೀಗ.
ಅದು <laughs>
ಅದು ಮನ್ಸಲ್ಲಿ ಅವತ್ತೆಲ್ಲ ಹಬ್ಬನೇ ಬಿಡಿ ಅವತ್ತು.
ಯಾಕಂದ್ರೆ ಓಲ್ಡ್ is gold, ಇವಾಗ ಗೋಲ್ಡ್ ಆಗಿ ಹೊರಗಡೆ ಬರ್ತಾ.
ಅದ್ ಮಾಸ್ಟರ್ ಪೀಸ್. ಅದೆಲ್ಲ ಸ್ವಲ್ಪ ಸಿನಿಮಾಗಳಿದೆ, ಅಪ್ಪು ಅವ್ರ ಸಿನಿಮಾ ಮಾಸ್ಟರ್ ಪೀಸ್.
ಹಾ
ಅದು ನೀವು ಎಷ್ಟೇ ಸರಿ ನೋಡಿದ್ರು ನಮಗ್ ಬೇಜಾರಲ್ಲ. ನಮ್ದು ಬೇಡಿಕೆ ಇತ್ತು, ನಾವು ಮೇಡಮ್ಗೆಲ್ಲ ಅದೇ ಹೇಳ್ತಾ ಇದ್ದೋ, ಮೇಡಮ್ ಒಂದು ವರ್ಷಕ್ಕೆ ಒಂದ್ 2-3 ಪಿಕ್ಚರ್ ರೀ ರಿಲೀಸ್ ಮಾಡಿ ಮೇಡಮ್, ನಮಗೂ ಅಭಿಮಾನಿಗಳಿಗೊಂದು ಖುಷಿ ಆಗುತ್ತೆ.
ಹಾ ಸರ್. ಹಾ
ಆ ಥರ ಎಲ್ಲ ನಾವು ಕೇಳ್ಕೊಂಡ್ ಬರ್ತಾ ಇದ್ದೋ.
ಹಾ ಸರ್.
ಏನೋ ನಮ್ಮ ಮನವಿ ಪುರಸ್ಕರಿಸಿ ಆಗ ಈಗ 15ನೇ ತಾರೀಕು, ಮಾರ್ಚ್ 15ನೇ ತಾರೀಕು ಜಾಕಿ ಬರ್ತಾ ಇದೆ. ನಮ್ಗೆ ದೊಡ್ಡ ಹಬ್ಬನೇ, ಅವತ್ತೊಂದು ದೊಡ್ಡ ಸೆಲೆಬ್ರೇಷನ್ ಇರುತ್ತೆ ಬಿಡಿ.
ಹಾ ಹಾ ಸರ್.
ಸರ್, ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ ಇವಾಗ? ಆಲ್ರೆಡಿ ಆ ಮೂವಿ ಹಿಟ್ಟಲ್ಲೇ ಇದೆ, ಇವಾಗ ಮತ್ತೆ ಹೊಸದಾಗಿ ನೋಡಕ್ಕೆ ಒಂಥರ ಹುಮ್ಮಸ್ಸಿರುತ್ತೆ.
ಇಲ್ಲ, ಯಾವಾಗ ನೋಡಿದ್ರು ಬಾಸ್ ಮೂವಿ ನಮ್ಗೆ ಮೊದಲನೇ ಸಿನಿಮಾ ತರನೇ ನೋಡ್ತೀವಿ ನಾವೆಲ್ಲ. ಆ ಸೆಲೆಬ್ರೇಷನ್ ಇನ್ನೂ ದುಪ್ಪಟ್ಟಾಗಿರುತ್ತೆ ಹೊರತಾಗಿ ಈಗೆಲ್ಲ ನಾವು ಅಭಿಮಾನಿಗಳಿಗೆ ಒಂದೊಂಥರ ಏನೋ ಒಂಥರ ಅನಾಥ ಭಾವ ಆಗ್ಬಿಟ್ಟಿದೆ. ಎಲ್ಲಾ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ನಮ್ಮ ಬಾಸ್ ಸಿನಿಮಾ ಬರ್ತಾ ಇಲ್ಲ.
ಹೌದು, ನಿಜ ಸರ್.
ಈ ತರದ್ರಲ್ಲ ನಾವ್ ಒಂದ್ ಬಾಸ್ ಸಿನಿಮಾನ ರೀ ರಿಲೀಸ್ ಮಾಡಿಸ್ಬಿಟ್ಟು ನಾವ್ ಒಂದ್ ಸೆಲೆಬ್ರೇಷನ್ ಮಾಡ್ಬೇಕು ಅನ್ನೋದೊಂದು ಇತ್ತಲ್ಲ, ಅದನ್ನ ಈಗ ಈ ಜಾಕಿಯಿಂದ ಇನ್ನು ಮುಂದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ sir.
ಎಲ್ಲ ಅವತ್ ನೋಡಿ, ಅವತ್ ನೀವು ಕೆಂಡ ಕೇಳರಿಯದ ರೀತಿಲಿ ಅಭಿಮಾನ ಇರುತ್ತೆ, ಅಭಿಮಾನ ತೋರಿಸ್ತಾರೆ, ಆ ಸೆಲೆಬ್ರೇಷನ್ ಇರುತ್ತೆ ಅವ್ರು.
Okay sir, thank you so much sir, ತುಂಬಾ ಚೆನ್ನಾಗಿ ಹೇಳ.
ಇಲ್ಲ ಅಂದ್ರು ಅವರು ಹೇಳಿದ ಮಾತುಗಳು ಅವ್ರು ನಮ್ಗೆ ಹೇಳ್ಕೊಟ್ಬಿಟ್ಟು ಹೋಗಿದಾರಲ್ಲ, ಅದ್ರ ರೀತಿ ನಡ್ಕೊಂಡ್ರೆ ಅವ್ರು ನಾವು ಜೀವಂತವಾಗಿ ಇಟ್ಕೊಂಡಂಗೆ ನಾವು.
ಹಾ ಸರ್. ಹಾ ಸರ್. ಹಾ
ಯಾಕೆಂದ್ರೆ ಅವ್ರ ರೀತಿ ನಾವು ಬಾಳಿದ್ರೆ ಸಾಕು, ನೀನ್ ಎಷ್ಟೇ ಇದ್ರೂನು ನೀನ್ ಅಷ್ಟರಲ್ಲೇ ಇರೋ ಅನ್ನೋದೊಂದು ಅವ್ರದ್ದೊಂದು ಇದಿದೆಯಲ್ಲ, ನಿಜವಾಗ್ಲೂ ಅವ್ರು ಯಾವತ್ತೂ ನೋಡಿ, ನಾವು ಟೀ ಶರ್ಟ್ ಅವ್ರು ಹಾಕಿದ ಟೀ ಶರ್ಟ್ ಇವತ್ತು ಹೇಳ್ತಾ ಇದ್ದೀನಿ ನಾನು, ಟೀ ಶರ್ಟು 350 ರೂಪಾಯಿ 400 ರೂಪಾಯಿ ಟೀ ಶರ್ಟು, 1000 ರೂಪಾಯಿ ಒಳಗಡೆ ಪ್ಯಾಂಟ್ ಅವರು ಅಷ್ಟೇ ಅವರು.
ಹಾ ಸರ್. ಹಾ ಸರ್. ಹಾ ಹಾ
ಯಾಕೆಂದ್ರೆ ಅವ್ರು ಹೇಳೋರು, ಏನಣ್ಣ ನೀವು ಈ ತರ ಅಂದ್ರೆ ನಮ್ ಏನಕ್ ಬೇಕಮ್ಮ ನಮ್ಗೆಲ್ಲ ನೋಡಿ, ನಮ್ ಫಾಲೋ ಮಾಡೋರು ಬೇರೆಯವ್ರು ಇರ್ತಾರೆ, ನಮ್ಗೂ ನಮ್ನ 10 ಜನ ಬಿಡಪ್ಪ ಅಂತವ್ರೆ ಆ ತರ ಬಟ್ಟೆ ಹಾಕ್ತಾರೆ, ನಮ್ಗೆ ಹಾಕ್ಬೇಕು ಅನ್ನೋದೊಂದು ಇದು ತಗೊಂಡು ದುಂದು ವೆಚ್ಚ ಕಡಿಮೆ ಮಾಡ್ತಾರೆ ಅನ್ನೋ ಮೆಂಟಾಲಿಟಿ ಅವರು.
ಹಾ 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 ಹಾ
ಅಲ್ಲಿಂದ ಯೋಚನೆ ಮಾಡೋರು ಅವರು. ಏನಾದ್ರು ಈಗ ಬರ್ತಡೇ, ಈಗ ನಾವೇ ಎಷ್ಟೋ ಸರಿ ಬೈಸ್ಕೊಂಡ್ಬಿಟ್ಟಿದೀವಿ, ಬರ್ತಡೇ ಕೇಕು ಹಾರ ತಗೊಂಡ್ ಹೋಗ್ಬಿಟ್ಟು ನಿನ್ಗೇನೋ ನಿನಗೆ ಗೊತ್ತು ಗೊತ್ತು ನಾನೇ ಎಷ್ಟೋ ಸರಿ ಬೈಸ್ಕೊಂಡಿದ್ದೀನಿ, ಏನಕ್ ಬೇಕು ಬೇಡ ಅಂದ್ರು ನೋಡು ಈಗ ಎಷ್ಟು ವೇಸ್ಟ್ ಅಲ್ವಾ, ಎಲ್ಲ ಎಸಿತೀವಿ.
ಹ್ಮ್. ಹಾ ಸರ್. ಹೌದು ಹೌದು
ಅದೇ ಒಂದು 500 ರೂಪಾಯಿಂದ ಒಂದು ಹಾರ ತಂದ್ರೆ ಎಷ್ಟಪ್ಪ ಒಂದು ಏನೋ ಯಾರಿಗಾರ ಊಟ ಒಂದು 10 ಜನಕ್ಕೆ ಊಟ ಹಾಕಿದ್ರೆ ಅವ್ರು ಎಷ್ಟು ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅಂತ ಎಷ್ಟೋ ಸರಿ ಬೈಸ್ಕೊಂಡಿದೀವಿ.
ಹೌದು.
ಆಗ ಲಾಸ್ಟ್ ಒಂದ್ 3 ವರ್ಷ ನಾನು ಏನೋ ತಗೊಂಡೇ ಹೋಗ್ಲಿಲ್ಲ ಸುಮಾರು, ಆದ್ರೂ ಅಭಿಮಾನದಿಂದ ಎಲ್ಲ ತರೋರು.
ಹಾ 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 ಸರ್.
ಆ ತರ ಮೆಂಟಾಲಿಟಿ ಅವರು.
ಆ ಥರ ಮೆಂಟಾಲಿಟಿ.
ಅಂದ್ರೆ ದುಂದು ವೆಚ್ಚ ಇದ್ ಮಾಡ್ತಿರ್ಲಿಲ್ಲ ಅವರು, ಖರ್ಚು ಮಾಡ್ಬೇಡಿ, ಅದೇ ಖರ್ಚನ್ನ ಇನ್ನೊಬ್ರಿಗೆ ಹೆಲ್ಪ್ ಮಾಡಿ, ಕೈಲಾಗದವ್ರಿಗೆ ಹೆಲ್ಪ್ ಮಾಡಿ ಅಂತ ಹೇಳ್ಕೊಂಡ್ ಬರ್ತಿದ್ದೆ ಹೊತ್ತು.
ಹಾ,
ಯಾವತ್ತೂ ಕೆಟ್ಟದಂತೂ ಇದುವರೆಗೂ ನಾವು ನೋಡು ಇಲ್ಲ, ಅವ್ರು ಹೇಳಿದ್ನ ನಾವು ಕೇಳು ಇಲ್ಲ, ಅವ್ರು ಹೇಳು ಇಲ್ಲ. ನಮ್ಗೆ
ಹೇಳೋ ಇಲ್ಲ. ನೋಡಿ, ತುಂಬಾ ಚೆನ್ನಾಗಿ ಹೇಳಿದ್ರು. ಎಡಗೈಲ್ ಕೊಟ್ಟಿದ್ದು ಬಲ್ಗೈಲ್ಗೆ ಗೊತ್ತಾಗ್ಲಾರಂಗೆ ಅಪ್ಪು ಸರ್ ಸಹಾಯ ಮಾಡಿದ್ರು. ಸೊ ಇತ್ತೀಚಿನ ದಿನಗಳಲ್ಲಿ ಅವ್ರು ಏನೇನ್ ಸಹಾಯ ಮಾಡಿದ್ರು ಎಲ್ಲ ಕೂಡ ಬರ್ತಾ ಇತ್ತು. ಸೊ ಅವರಿದ್ದಾಗ ಏನೂ ಗೊತ್ತಿರ್ಲಿಲ್ಲ, ಇಂಥವ್ರಿಗೆ ಸಹಾಯ ಮಾಡಿ ಆಕ್ಟರ್ ಆಕ್ಟರ್ ತರ ನೋಡ್ತಾ ಇದ್ವಿ, ಇವಾಗ ದೇವ್ರ ತರ ನೋಡ್ತಾ ಇದ್ವಿ. ನಮ್
ಯಾವುದೇ ಊರಿಗೆ ತಗೊಳ್ಳಿ, ಒಂದ್ 10 ಮನೆ ನೋಡಿದ್ರೆ 5 ಮನೆ ಅಪ್ಪು ಸರ್ ಫೋಟೋ ಇರುತ್ತೆ, ಒಂದ್ 10 ಹೋಟ್ಲು ತಗೊಂಡ್ರೆ 5 ಹೋಟ್ಲಲ್ಲಿ ಅಪ್ಪು ಸರ್ ಫೋಟೋ ಇರುತ್ತೆ, ಒಂದ್ 10 ಅಂಗಡಿ ತಗೊಂಡ್ರೆ 5 ಅಂಗಡಿಲಿ ಅಪ್ಪು ಸರ್ ಫೋಟೋ ಇರುತ್ತೆ.
ಖಂಡಿತವಾಗ್ಲೂ ಸರ್. ಹಾ ಸರ್, ನಿಜ ಸರ್.
ಏನ್ ಬೇಕು ಯಾವ್ದು ಇದೆಲ್ಲ ಭಾಗ್ಯ ನೋಡಿ. ಅದೇ ಹೇಳಿಲ್ವ, ಅವರೆಲ್ಲ ಒಂದ್ ಯುಗಕ್ಕೆ ಹುಟ್ಟೋ ಯುಗ ಪುರುಷ ಅಷ್ಟೇ, ಯಾರಿಗ್ ಬರ್ತಿತ್ತು ಹೇಳಿ ಈ ಭಾಗ್ಯ ಅಲ್ವಾ?
ಯುಗ ಪುರುಷ, ನಿಜ ಸರ್, ನಿಜ.
ಅಷ್ಟೇ ಅವ್ರ ಪರಮಾತ್ಮ ಅಷ್ಟೇ. ಅವ್ರು ಮಾಡೋ ಕೆಲಸಕ್ಕೆ ಇವತ್ತು ಅವ್ರನ್ನ ಅಲ್ಲಿ ಕೂರ್ಸಿದ್ದಾರೆ. ಯಾರೋ ಸುಮ್ನೆ ಏಕಾಏಕಿ ಅಲ್ಲಿ ಅವ್ರು ಎತ್ಕೊಂಡು ಹೋಗಕ್ಕೆ ಅದು ಆಗಲ್ಲ.
ಹೌದು,
ಅವ್ರು ಮಾಡಿರೋ ಕೆಲಸ, ದಾನ ಧರ್ಮ, ಅದಕ್ಕೆ ಆ ಲೆವೆಲ್ಗೆ ಅವ್ರನ್ನ ಕೂರ್ಸಿದೆ.
ಆಗಲ್ಲ. ಹೌದು
ಯಾರು ಏನ್ ಬೇಕಾದ್ರು ಹೇಳ್ಕೊಳ್ಳಿ, ಆಗದೆ ಇರೋರು ಇವತ್ತು ನಾವು ನೋಡ್ತೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಅವ್ರು ಆಗದೆ ಇರೋರು ಮಾಡ್ತಾರೆ, ಅವ್ರು ಅನುಭವಿಸ್ತಾರೆ ಅವರು.
ಹೌದು ಸರ್. ಹೌದು
ನಾವು ಅದಕ್ಕೆಲ್ಲ ಕಮೆಂಟ್ ಮಾಡಕ್ ಹೋಗ್ಬಾರ್ದು.
ಹೌದು.
ಇವತ್ತನ್ನ ನಿಮ್ಮ ಯೂಟ್ಯೂಬ್ ಚಾನಲ್ ಇಂದ ನಾನೊಂದು ಮನವಿ ಮಾಡ್ಕೊಡ್ತಾ ಇದ್ದೀನಿ ಅಭಿಮಾನಿಗಳಿಗೆ, ಯಾರು ಏನೇ ಹೇಳಿ, ಯಾರೇ ಏನೇ ಕೆಟ್ಟದ್ ಕಮೆಂಟ್ ಮಾಡ್ಕೊಳ್ಳಿ ಅಪ್ಪು ಸರ್ ಬಗ್ಗೆ, ಆ ರಾಜ ಅಣ್ಣವ್ರ ಬಗ್ಗೆ, ಅವ್ರ ಅವ್ರ ವಂಶದ ಬಗ್ಗೆ ಏನೇ ಹೇಳಲಿ, ದಯವಿಟ್ಟು ನೀವು ಅದನ್ನ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ.
ಹಾ ಸರ್. ಹಾ ಸರ್. Okay
ಆ ಕಮೆಂಟ್ಗೆ ರಿಯಾಕ್ಷನ್ ಕೊಡಕ್ ಹೋಗ್ಬೇಡಿ. ನೀವು ಅದು ಕೌಂಟರ್ ಕೊಟ್ಟು ಕಮೆಂಟ್ ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ಕೊಚ್ಚೆಗಳು ಕೊಚ್ಚೆಲ್ ಬಿದ್ರೆ ಚಂದ. ಅದನ್ನ ನಾವು ಹೋಗಿ ನಮ್ಮ ಮುಟ್ಟಕ್ ಹೋದ್ರೆ ನಮ್ಮ ಮೈ ಕೊಚ್ಚೆ ಆಗುತ್ತೆ. ಅದನ್ನ ತಿಳ್ಕೊಂಡು ಹೋಗಿ ಅವ್ರು ಹೇಳ್ಕೊಟ್ಟಿದ್ದಾರೆ, ಆ ದಾರಿಲಿ ನಡೆಯೋಣ. ಯಾರು ಅವ್ರು ಯಾರ ಕೆಟ್ಟದ್ ಮಾಡ್ತಾರೆ ಅಂತ ನಾವು ಕೆಟ್ಟದ್ ಮಾಡೋದ್ ಬೇಡ ಅಷ್ಟೇ. ಎಲ್ಲಾ ಅಭಿಮಾನಿಗಳಿಗೂ ನಾನು ಅದೇ ಮಾತಾಡೋದು.
ಹಾಂ,
ಯಾರೋ ಒಬ್ಬ ಏನೋ ಹೇಳ್ತಾನೆ, ಅವನ ಫೇಕ್ ಐಡಿ ಇರುತ್ತೆ, ಎಲ್ಲ ಕೂತ್ಕೊಂಡು ಒಂದು ಹಾಕ್ತಾನೆ.
ಹೌದು.
ನಾವೆಲ್ಲ ಅದನ್ನ ನಾವು ರಿಯಾಕ್ಟ್ ಮಾಡಬಾರ್ದು, ಅದ್ ನೋಡ್ಲೂಬಾರ್ದು. ಪುನಃ ಇನ್ನೊಂದು ಕಮೆಂಟ್ ಅವ್ರು ಬೈಯೋ ತರ ಕಮೆಂಟ್ ಹಾಕ್ಬಾರ್ದು. ಅವರು ಪಾಪ ಅವ್ರು ಅನುಭವಿಸ್ತಾರೆ, ಮೇಲ್ ನೋಡ್ತಾ ಇರ್ತಾರೆ ದೇವ್ರು, ಅವ್ರಿಗೆಲ್ಲ ತಕ್ಕ ಶಿಕ್ಷೆ ಇದ್ದೇ ಇರುತ್ತೆ.
Okay sir, thank you so much sir. Appu sir ಅವ್ರ ಬಗ್ಗೆ ನೀವು ನನ್ನ ಮೀಟಾಗಿ ಹೇಳ್ಕೊಡೋದಕ್ಕೆ ತುಂಬ ಧನ್ಯವಾದಗಳು.
Thank you.
So.